ಕ್ವಶನ್ ಹಾಕಿ ರೈಸ್ ಮಾಡಿರ್ತಕ್ಕಂಥದ್ದು ಮಾಹಿತಿ ಸರ್ಕಾರ ಪರವಾಗಿ ಸರ್ಕಾರ ಪರವಾಗಿ ನಾನು ಹೇಳಿದ್ದೀನಿ, ಸರ್ಕಾರ ಉತ್ತರ ಕೊಟ್ಟಿದೆ ಒಂದು. ಈ ವರ್ಷ ನೀವು ಹೇಳೋದು ಕರೆಕ್ಟ್, ಶಿವಮೊಗ್ಗ ಜಿಲ್ಲೆಯಲ್ಲಿ ಒಂದು ಜಿಲ್ಲೆ ಆಸ್ಪತ್ರೆ ಪ್ರತ್ಯೇಕ ಆಗಬೇಕು. ಈ ವರ್ಷ ಪ್ರಪೋಸಲ್ ಇಲ್ಲ, ಮುಂದಿನ ವರ್ಷಕ್ಕೆ ನೀವು ಏನು ಪ್ರಪೋಸಲ್ ಕೊಡ್ತೀರಾ
ಕಾಲೇಜೇ ಹೊರಗೆ ಹಾಕಕ್ಕೆ ಹೇಳ್ಬಿಡೋಣ.
ಏನಾದ್ರೂ ಮಾಡಿ ಹೊರಗೆ ಅಂದ್ರೆ ಔಟ್ಸೈಡ್
ಸರ್? ಒಂದು ಒಂದು ಮಾತ್ರ ನನಗೆ ಈಗ ಎಲ್ಲರಿಗೂ ಅವಕಾಶ ಕೊಡ್ಬೇಕು ಸರ್ ತಾವು. ಸರ್ ಈಗ ಒಂದು ನನಗೆ ನನಗೆ ಒಂದು ಡೌಟ್ ಏನಾಗ್ತಾ ಇದೆ ಅಂದ್ರೆ, ಎಲ್ಲ ಎಲ್ಲ ಪ್ರಶ್ನೆಗಳಿಗೂ ಶಾಸಕರಿಗೆ ಕೊಡ್ಬೇಕಾದ್ರೆ ನಾವೆಲ್ಲ ಹೊರಗೆ ಹೋಗ್ಬೇಕಂದ್ರೆ
ಬೇಡ ಬೇಡ.
ಅಲ್ಲ, ಹೇಳಿಮ್ಮ.
ಹೋಗ್ತೀವಿ ನಾವು. ಅಲ್ಲಲ್ಲ, ಈ ಒಂದು ನನಗೆ ಕ್ಲಿಯರ್ ಮಾಡ್ರಿ, ಸಸ್ಪೆನ್ಷನ್ ರಿವೋಕ್ ಆಗಿದೆಯಾ ಅವ್ರಿಗೆ? ಈ ಮೀಟಿಂಗ್ ಬರಕ್ಕೆ ಅವಕಾಶ ಇದೆಯಾ ಅವರಿಗೆ?
ಯಾರಿಗೆ?
ನಾವು ಏನೋ ಒಂದು ಪ್ರಶ್ನೆ ಕೇಳ್ತೀವಿ ಅಂತಂದ್ರೆ ಏನು ಉತ್ತರ ಎಕ್ಸ್ಪೆಕ್ಟ್ ಮಾಡಂಗಿಲ್ಲ.
ನನಗೆ ಮೀಟಿಂಗ್ ನೋಟಿಸ್ ಬಂದಿಲ್ಲ ಅಂದ್ರೆ ಹಲೋ, ಯಾರ ಹತ್ರ ಮಾತಾಡ್ತಾ ಇದ್ದೀರಿ ನೀವು?
ಅಲ್ಲ ಅಲ್ಲಲ್ಲ ಸರ್, ನಾನು ನಿಮಗೆ ಕೇಳ್ತಾ ಇಲ್ಲ, ನಾನು ನಿಮಗೆ ಕೇಳ್ತಾ ಇಲ್ಲ, ಅಲ್ಲ ನಾನು ಅವ್ರಿಗೆ ಕೇಳ್ತಾ ಇದ್ದೀನಿ
ಅಲ್ಲ, ವಿಧಾನಸಭೆಯಲ್ಲಿ
ಯಾರ ಹತ್ರ ಮಾತಾಡ್ತಾ ಇದ್ದೀರಿ
ಅಲ್ಲ ಸರ್.
ಮಾತಾಡ.
ನೀವು?
ನಾನು ಜಿಲ್ಲಾ ಜಿಲ್ಲಾ ಅಧ್ಯಕ್ಷ.
ನೀವ್ ಯಾರ ಹತ್ರ ಮಾತಾಡ್ತಿದ್ರಿ ಮಾನ್ಯ
ವಿಧಾನಸಭೆ
ಇವತ್ತಿನ ಇವತ್ತಿನ ಈ ಸಭೆ ಅಲ್ಲಲ್ಲ, ಇವತ್ತಿನ ಈ ಸಭೆಯಲ್ಲಿ ಈ ಸಭೆಯಲ್ಲಿ ಮಾನ್ಯ
ಅಧ್ಯಕ್ಷರೇ? ಈ ರೀತಿ ಅಪಮಾನ ಮಾಡೋ ಅಂತದನ್ನ ಸಹಿಸೋದಿಲ್ಲ ನಾನು. ಏನ್ರಿ,
ಆಯ್ತು.
ಮಾನ್ಯ ಅಧ್ಯಕ್ಷ, ಅರೆ ನನಗೆ ಮಾಹಿತಿ ಬೇಕಪ್ಪ.
ಏನ್ ಬೇಕಾದ್ರೂ ಮಾತಾಡ್ಬೋದು ಅವರು. ನೀವ್ಯಾರು ನನಗೆ ಇಲ್ಲಿ ಯಾಕೆ ಬಂದಿರಿ ಕೇಳಕ್?
ನನ್ ಅರೆ ನಾನು ಅರೆ I am also responsible.
ನೀವು you are you blood, ನೀವ್ ಯಾರು ಕೇಳಕ್ಕೆ? ನೀವ್ಯಾರು ಇದನ್ನೆಲ್ಲ ಕೇಳಕ್ ನಿಮಗೆ ಅಧಿಕಾರ ಇಲ್ಲ.
ನಾನು ನಾನು ಈ ಸಭೆ ಅಧ್ಯಕ್ಷ ಕೇಳ್ತಾ ಇದ್ದೀನಿ, ನನಗದು ಮಾಹಿತಿ ಬೇಕು.
ನನಗೆ ಮೀಟಿಂಗ್ ನೋಟಿಸ್ ಬಂದಿದೆ, ಮೀಟಿಂಗ್ ನೋಟಿಸ್ ತಕ್ಕಂತೆ ನಾನು ಬಂದು ಚರ್ಚೆ ಮಾಡ್ತಾ ಇದ್ದೀನಿ.
ಸಸ್ಪೆನ್ಷನ್ ರಿವೋಕ್ ಆಗಿದೆಯಾ, ಈ ಸಭೆಯಲ್ಲಿ ಬರಕ್ ಅವಕಾಶ ಇದೆಯಾ ಅಂತ ನನಗೆ ಹೇಳಿ.
ನೀವು ಈ ಕಡೆ ಕೇಳಿ ಸರ್, ನೀವು ಇಲ್ಲಿ ಮಾತಾಡಿ, ಅಲ್ಲಿ ಯಾಕೆ ಮಾತಾಡ್ತೀರ?
ಯಾಕಂದ್ರೆ ಅಲ್ಲಿಗೆ ಸರ್ ನಾನು ಅವ್ರಿಗೆ
ಅವ್ರ ನೋಡಿ, ನೀವು
ಅಮ್ಮ ಅಮ್ಮ ಒಂದ್
ಕೇಳ್ತಾ
ಈ ಕಡೆ
ನಿಮಿಷ.
ಇದ್ದೀನಿ,
ಮಾತಾಡಿ.
ರೇ ಹಲೋ ಮೇಡಮ್,
ನನಗೊಂದು ಮಾಹಿತಿ ಬೇಕು ಅಷ್ಟೇ, ನನಗೊಂದು
ಚನ್ನಿ ಅವ್ರೆ,
ನನಗ್ ಗೊತ್ತಿದೆ ಯಾವ
ಮಾಹಿತಿ ಬೇಕು.
ಚನ್ನಿ ಅವ್ರೆ,
ಮೀಟಿಂಗಿಗೆ ಹೋಗ್ಬೇಕು, ಯಾವ ಮೀಟಿಂಗಿಗೆ ಹೋಗ್ಬಾರ್ದು, ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅಂತ.
ಅಲ್ಲಲ್ಲ, ನಿಮ್ ನಿಮ್ ನಿಮ್ದು ನಿಮ್ದು ತಪ್ಪಂತ ಹೇಳ್ತಾ ಇಲ್ಲ ನಾನು.
ನಿಮ್ಮ ಹತ್ರ ಹೇಳಿಸ್ಕೊಂಡು ಮೀಟಿಂಗ್ ಮಾಡೋ
ನೋ ನೋ ನೋ,
ಅಮ್ಮ ಅಮ್ಮ ಒಂದ್ ನಿಮಿಷ.
ಅವಶ್ಯಕತೆ ಇಲ್ಲ.
ನಾನು ನಿಮ್ಮ ಹತ್ರ ಕೇಳ್ತಾ ಇಲ್ಲ, ನಾನು ನನ್ನ ಮಾಹಿತಿ ಕೇಳ್ಕೊಳ್ತಾ
ಚನ್ನಿ ಅವ್ರೆ, ಚನ್ನಿ ಅವ್ರೆ,
ಏನ್
ಇದ್ದೀನಿ.
ಚನ್ನಿ ಅವ್ರೆ,
ಮಾತಾಡ್ತಾ ಇದ್ದೀರಿ ನೀವು?
ನಾನು ಮಾಹಿತಿ ಕೇಳ್ತಾ ಇದ್ದೀನಿ, ನನಗೆ ಮಾಹಿತಿ ಬೇಕು.
ಇವ್ರು ಯಾರು ನನಗೆ ಮೀಟಿಂಗ್ ಯಾಕೆ ಬಂದಿದ್ದ ಕೇಳಕ್ಕೆ?
I
ಅಲ್ಲ, ಒಂದ್ ನಿಮಿಷ
ಇವ್ರು
want I
Chenni,
ಯಾರು?
want
ನೀವು ಮೀಟಿಂಗ್ ಮಾಡ್ಬೇಕಾದ್ರೆ
ನೀವು
ನನಗೆ ಮಾಹಿತಿ ಬೇಕು ಸರ್.
ನೀವು, ಅವ್ರು ಯಾರು ನನ್ನನ್ನು ಕೇಳಕ್ಕೆ?
ನಾನು ನಾನು ಹೇಳ್ತೀನಿ ಅಮ್ಮ.
ಅಲ್ಲ, ನಾನು ನಾಯಿ ನಾನು ನಮ್ಮ ನಾನು ಸಭಾ ಸಭಾಧ್ಯಕ್ಷ.
ನೀ ಕುತ್ಕೊಳ್ಳಮ್ಮ ಸಾಕು, ಕುತ್ಕೊಳ್ಳಮ್ಮ,
ಏ ಅವೆಲ್ಲ
ನೀವು
ಕಂಡಿದ್ದೀನಿ, ಕುತ್ಕೊಳ್ಳಮ್ಮ,
ಮಾತಾಡ್ರಿ.
ಕೂತ್ಕೊಳ್ಳಿ, ನೀವು
ಏ
ನಿಮಿಷ.
ಕೂತ್ಕೊಳ್ಳಿ,
ಕನ್ಯಾವ್ರೆ, ಯಾಕ್ರಿ
ಕುತ್ಕೊಳ್ರಿ.
ಕೂತ್ಕೊಳ್ಳಿ ನೀವು.
ಮಾತಾಡ್ತೀರಾ?
ಯಾರು ನೀವು ಮಾತಾಡೋದು?
ನಾನು ನಾನು ನಮ್ಮ ಅಧ್ಯಕ್ಷ ಕೇಳ್ತಾ ಇದ್ದೀನಿ.
ಅದೆಲ್ಲ ಮಾತಾಡ್ಬೇಡ್ರಿ ನೀವು, ಇಲ್ಲಿ ಮಾತಾಡಿ
ನೀವ್ ಯಾರು ನನಗೆ ಕೇಳಕ್ಕೆ?
ಇವತ್ತಿನ ಸಭಾಧ್ಯಕ್ಷ
ಕನ್ಯಾವ್ರೆ, ಈ ಕಡೆ ಮಾತಾಡ್ರಿ,
ನೀವ್ ಯಾರು ನನಗೆ ಕೇಳಕ್ಕೆ?
ನಾನು ನಮ್ಮ ಅಧ್ಯಕ್ಷ
ಈ ಕಡೆ ಮಾತಾಡ್ರಿ
ಕುತ್ಕೊಳ್ರಿ ಸಾಕು.
ಕೇಳ್ತಾ ಇದ್ದೀನಿ, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ.
ಚನ್ನಿ ಅವ್ರೆ, ಚನ್ನಿ ಅವ್ರೆ,
ಕನ್ಯಾವ್ರೆ,
ಹುಡುಗಾಟ
ನಾನು ಅವ್ರಿಗೆ ಕೇಳ್
ಏ ಈ ಕಡೆ
ಮಾಡ್ತೀರಾ ನೀವು?
ನಾನು
ಚನ್ನಿ ಅವ್ರೆ,
ಮಾತಾಡ್ರಿ,
ಅವ್ರಿಗೆ ಕೇಳ್ತಾ ಇದ್ದೀನಿ.
ಏನ್ ಬೇಕಾದ್ರೂ ನಿಂತ್ಕೊಂಡು ಮಾತಾಡ್ಬೋದ ನೀವು?
ಈ ಕಡೆ ಮಾತಾಡ್ರಿ ಕನ್ಯಾವ್ರೆ,
ಹಾ, ನೀವು ನೀವು ಮಾತ್ರ ಮಾತಾಡ್ಬೋದಾ?
ಕುತ್ಕೊಳ್ಳಮ್ಮ, ಕಂಡಿದ್ದೀನಿ, ಕುತ್ಕೊಳ್ಳಮ್ಮ.
ಚನ್ನಿ ಅವ್ರೆ,
ನೀವು ಕೂತ್ಕೊಳ್ಳಿ ಸಾಕು
ನೋಡ್ರಿ
ಚನ್ನಿ ಅವ್ರೆ, ಒಂದ್
ನೀವು ಈ ಕಡೆ
ಅಧ್ಯಕ್ಷರೇ,
ನಿಮಿಷ.
ಮಾತಾಡಿ, ನೀವು ಈ ಕಡೆ ಮಾತಾಡಿ.
ಮಾನ್ಯ ಅಧ್ಯಕ್ಷರೇ, ಇದು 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 ನೀವು ಮಾಡ್ತಾ ಇರೋಂಥ ಅಪಮಾನದ ಕೆಲಸ ಇದು.
ಚನ್ನಿ ಅವ್ರೆ, ಅವರು ನನಗೆ ಅಲ್ಲ, ಒಂದ್ ನಿಮಿಷ. ನಾನು ನಿಮಗೆ ಅಮ್ಮ ಒಂದ್ ನಿಮಿಷ ಕೂತ್ಕೊಳ್ಳಿ. ಅವ್ರು ಕೇಳಿದ್ದು ನನಗೆ, ನಾನು ನಿಮಗೆ ಉತ್ತರ ಕೊಡ್ತೀನಿ ಅಮ್ಮ. ನೀವು ಅಷ್ಟೇ ಇಂಥದ್ದನ್ನ ನನಗೆ ಕೇಳಿದ್ದೀರ. They have been suspended by the speaker for the Vidhana Soudha only. ಆಮೇಲೆ ಇಲ್ಲಿಂದ ಮಾಹಿತಿ ಹೋಗಿದೆ to attend, and all the other committees also they are attending ಅನ್ಸುತ್ತೆ ನನಗೆ.
ಅಷ್ಟೇ ಸರ್, ನಾನು ಮಾಹಿತಿ ಕೇಳ್ತಾ
ಪರವಾಗಿಲ್ಲ,
ಅಲ್ಲ, ಅವ್ರ
ಇದ್ದೀನಿ.
ಕಮಿಟಿ ಮೀಟಿಂಗ್ ಹೋಗಂಗಿಲ್ಲ ಅಷ್ಟೇ.
ವೈಯಕ್ತಿಕ ಅಲ್ಲ, ಆ
ನಾನು ನಾನು ಕಮಿಟಿ ಮೀಟಿಂಗ್ ಹೋಗಿಲ್ಲ, ಹೋಗೋದಿಲ್ಲ ರೀ.
ಅಲ್ಲ, ಅದು ಬೇರೆ.
ನಾವೇ ಹೋಗಿಲ್ಲ.
ನಿಮ್ಮ ನೀವೇನು ಮಾಡ್ಕೊಳಕ್ಕಾಗಲ್ಲ ನಮಗೆ ಹೊರಗಾಕಿ,
ಸರ್, ಯಾರು ಏನು ಮಾಡಲ್ಲ,
ಕೇಳಿದಾರಲ್ರಿ.
ನಮಗೆ ಹೊರಗಾಕಿ ನೀವೇನು ಮಾಡ್ಕೊಳಕ್ಕಾಗಲ್ಲ.
ಯಾರು ಏನು ಮಾಡಲ್ಲ, ನಮಗೊಂದು ಮಾಹಿತಿ ಬೇಕು ಸರ್.
ಆದ್ರೆ ಒಂದ್ ಅರ್ಥ ಮಾಡ್ಕೊಳ್ಳಿ, ಒಂದ್ ಅರ್ಥ ಮಾಡ್ಕೊಳ್ಳಿ.
ನಾನು ನೋಡಿ ಈ ಪ್ರಶ್ನೆಯ ಈ ಪ್ರಶ್ನೆಗೆ ನಾನು ನಾನು ನಿಮಗೆ ಪದೇ ಪದೇ ಹೇಳ್ತಾ ಇದ್ದೀನಿ, ನಾನು
ಅಲ್ಲ, ಅವ್ರು ಕೇಳಿದಾರೆ ಬಿಡ್ರಿ, ಅದು ಏನು ಅದು
ಏ ರೇ ಸ್ವಾಮಿ,
ಸರ್ಕಾರದ ಪರವಾಗಿ ಈ ಪ್ರಶ್ನೆ
ಆಯ್ತು ಬಿಡ್ರಿ.
ನೀವು ನೀವು ಗೋಪಾಲ್ ಕಿಟ್ಟ,
ಎತ್ತಿದ್ದೀನಿ ಅಂತ ಹೇಳ್ತಾ ಇದ್ದೀನಿ.
ನಾನು ಹೇಳ್ದೆ ಅಣ್ಣ, ಕೇಳದೆ ಅಲ್ಲ ಅಣ್ಣ, ಅವ್ರು ಅವರು ಕೇಳಿದ್ರಲ್ಲ, ಆಯ್ತು
ನೀವು ನೀವು ಎಲ್ಲದನ್ನು ತೇಪೆ ಹಚ್ಚಕ್ ಬರಬೇಡಿ ಗೋಪಾಲ್ ಕಿಟ್ಟ. ಏನ್ ಕೇಳೋದು? ಹಂಗ ಮನ್ಸಿಗೆ ಬಂದೇ ಕೇಳ್ತಾರ?
ಕೇಳಿದ್ರೆ ನನಗೆ ಮಾಹಿತಿ
ಬಿಟ್ಬಿಡಿ, ಅದು ಕೇಳೋದು ಆಯ್ತಲ್ಲ.
ಗೊತ್ತಿಲ್ಲ.
ಕೇಳಕ್ಕೆ
ಒಂದ್
ಗೊತ್ತಿಲ್ಲದೆ ಆದ್ರೆ ತಿಳ್ಕೊಂಡು ಬರ್ಬೇಕು ಮೀಟಿಂಗಿಗೆ.
ನೀವೇ ಹೇಳಿದ್ರಲ್ಲ ಕಮಿಟಿ ಬೇಕು ಹೋಗಲ್ಲ ಅಂತ ಹೇಳಿದ್ರಲ್ಲ, ಕಮಿಟಿಯಲ್ಲಿ ಬರ ಹೋಗಲ್ಲ ಅಂದ್ರಲ್ಲ, ಅದಕ್ಕೆ ಕೇಳಿರಲ್ಲ.
ಅವರು ಗೊತ್ತಿಲ್ಲದೆ ಆದ್ರೆ ಮೀಟಿಂಗ್ ಕಲ್ತ್ಕೊಂಡ್ ಬರ್ಬೇಕು. ಏನು ಅಂತ ತಿಳ್ಕೊಂಡು ಬರ್ಬೇಕ್ರಿ ಸ್ವಾಮಿ,
ಗೊತ್ತಿದೆ, ಗೊತ್ತಿದೆ ಸರ್. ನಾನು ನಿಮಗೆ
ಕಮಿಟಿಯಲ್ಲಿ ಬರ್ಲಿಲ್ವಲ್ಲ,
ತಿಳ್ಕೊಂಡು ಬರ್ಬೇಕು ಅವರು.
ಮಾಹಿತಿ ನಿಮಗೆ ಕೇಳ್ತಾ ಇದ್ದೀನಿ,
ಕಮಿಟಿಗೆ ಬರ್ಲಿಲ್ಲ ಅಂದ್ರೆ ಕೇಳಿರಲ್ಲ.
ಅವ್ರು ತಿಳ್ಕೊಂಡು ಬರ್ಬೇಕು.
ಅವರೇ ತಿಳ್ಕೊಂಡೇ ಹೇಳ್ತಾ ಇದ್ದೀನಿ ಸರ್.
ಆಯ್ತು, ಏನೋ ಅವ್ರು ಅವ್ರ ಹಕ್ಕು ಕೇಳ್ತಾರೆ ಬಿಡಿ
ನನಗೆ ನಾನು ವಿಷಯ ಜಿಲ್ಲಾ ಆಸ್ಪತ್ರೆ ಹುಡುಗಾಟ ಮಾಡಕ್ಕೆ ನನಗೆ ಸಣ್ಣ ಹುಡುಗಿ ಅಲ್ಲ ಸಣ್ಣ ಹುಡುಗಿ ಅಲ್ಲ ಸರ್.
ಹುಡುಗಾಟ ಮಾಡ್ತೀರ ನಮ್ಮ ಹತ್ರ? ಕುತ್ಕೊಳ್ಳಿ ಸರ್. ಸರ್, ಈಗ ನಂದು ಇಷ್ಟೇ ಸರ್,
ಇದು
ಸರ್, ಒಂದ್ ನಿಮಿಷ
ಅವರು
ಜಿಲ್ಲಾ ಆಸ್ಪತ್ರೆ ಬಗ್ಗೆ
ಕನ್ಯಾವ್ರೆ, ಕನ್ಯಾವ್ರೆ,
ಕೌನ್ಸಿಲರ್ ಏನಾರ ಮಾಡ್ಕೊಂಡಿರ್ಲಿ,
ಚರ್ಚೆ ಆಗಿದೆ.
ಅವ್ರು ಮಹಿಳೆ ಮಹಿಳೆ ಇದ್ದಾರೆ, ಆ ಥರ ಎಲ್ಲ
ನಂಗೆ ಸಂಬಂಧ ಇಲ್ಲ.
ಆ
ನೀವು ನನ್ಗೆ ಮಾತು
ಮಾತಾಡಬೇಡಿ.
ಥರ ಎಲ್ಲ
ಕೊಟ್ಟಿದ್ರಿ,
ನಾ ನಾನು ಒಪ್ಪಲ್ಲ ಇದು.
ಮಾತಾಡಕ್ಕಾಗತ್ತಾ?
ನೀವು
ಮಹಿಳೆಯರ ಒಂದ್
ಹುಡುಗಾಟ ಅಲ್ಲ, ಆಟ
ನನಗೆ ಮಾತು ಕೊಟ್ಟಿದ್ರಿ.
ಮಹಿಳೆಗೆ ಆ ಥರ ಏನ್ರಿ ಮಾತಾಡ್ತೀರ ನೀವು?
ಸಣ್ಣ ಹುಡುಗಿನ ಆಟ ಆಡಕ್ ಬಂದಿರೋದು.
ಏನ್ರಿ ಏನ್ರಿ?
ಕುತ್ಕೊಳ್ಳಿ ಅಮ್ಮ ಅಂದ್ರೆ ಏನ್ ಮಾತಾಡ್ತ?
ನಾನೇನ್ ಸಣ್ಣ ಹುಡುಗಿ?
ಏ, ಕೂತ್ಕೊಳ್ಳಿ, ನೀವು ಕೂತ್ಕೊಳ್ರಿ.
ಹಾ
ಯಾಕೆ ಕೂತ್ಕೊಳ್ರಿ?
ನೀವು ಯಾರು ಮಾತಾಡಕ್ಕೆ?
ನೀ ಯಾರು?
ಕೂತ್ಕೊಳ್ರಿ, ನೀವು
ಅಂತ
ನೀವ್ಯಾರು?
ಕೂತ್ಕೊಳ್ರಿ.
ಬಾರೆ ಹುಡುಗಿ ಅಂತ
ನೀ ಯಾರು?
ನೀವು ಕೂತ್ಕೊಳ್ರಿ,
ಮಾತಾಡ್ತಾರೆ.
ಏ, ನೀ ಕುತ್ಕೊಳ್ಳಪ್ಪ.
ಕೂತ್ಕೊಳ್ರಿ ಸಾಕು.
ಏ, ನನ್ನ ಹತ್ರ ಮಾತಾಡ್ಬೇಡ, ನೀ ಕುತ್ಕೋ.
ಏ ಅಣ್ಣ, ಈ ಎ ಗಿ ಎ ಬಿ ಸಿ ಎಲ್ಲ ತಗೊಂಡಿನಿ, ಕೂತ್ಕೊಳ್ಳಿ.
ನೀನು ನೀನು ನನ್ನ ಹತ್ರ ಆ ಯಮ್ಮಗೆ ಯಾಕೆ ಏಕವಚನ ಮಾತಾಡ್ತೀರಿ?
ನಿಮಗೇನು?
ಆ ಯಮ್ಮಗೆ ಯಾಕೆ ಕುತ್ಕೊಳ್ಳ ಮಾತಾಡ್ತೀರಿ ನೀವು?
ನನಗೆ ಅಪಮಾನ ಮಾಡಿರೋದವರು, ನಿಮಗೆಲ್ಲ
ಸರ್, ನನಗೆ ಏಕವಚನದಲ್ಲಿ ಮಾತಾಡ್ತಾ ಇದ್ದಾರೆ ಅವರು.
ನಮಗೂ ಬಿಡಿ.
ಅಪಮಾನ ಮಾಡಿರೋದು ನನಗೆ ಅವರು.
ಏ, ಅವೆಲ್ಲ ಯಾರು ಕೇಳ್ತಾರ್ರಿ? ಅವೆಲ್ಲ ಕೇಳಕ್ಕಾಗಲ್ಲ.
ಯಾರ ಹತ್ರ ಮಾತಾಡ್ತಿದ್ದೀರ ನೀವು?
ನೀವು ಅವ್ರ ಹತ್ರ ಯಾಕೆ ಮಾತಾಡ್ತೀರಿ? ಇಲ್ಲಿ ಮಾತಾಡಿ.
It is my right to ask
ನೀವು ಕೂತ್ಕೊಳ್ರಿ.
ನೀವು ನೀ ಯಾರಿಗೆ ಕುತ್ಕೊಳ್ಳೋಕೆ ಹೇಳಕ್ ನನಗೆ?
question.
ಮತ್ತೆ ನನ್ನ ಹತ್ರ ಯಾಕೆ ಮಾತಾಡ್ತೀರಿ?
ಅಂದ್ರೆ ಅವ್ರಿಗೆ ಹೇಳ್ಬಾರ್ದು.
ಅಧ್ಯಕ್ಷ ಹೇಳ್ತಾರೆ ನನಗೆ. ಹಾ
ಕೂತ್ಕೊಳ್ರಿ.
ಒಂದು ಹೆಣ್ಣು ಮಗಳು ಗೌರವ ಕೊಡಿ.
ಹ್ಞೂ ಕಣಪ್ಪ, ಹೆಣ್ಮಗಳು ಅಂತ ಮನ್ಸು ಬಂದ ಮಾತಾಡ್ಬೋದಾ?
ಏನ್ ಕೇಳಿದ್ರು ಅವರು?
ಹೆಣ್ಮಗಳು ಅಂತ ಮನ್ಸು ಬಂದ ಇದು ಏ, ಯಾಕ್ರಿ ಕೇಳ್ಬೇಕು?
ಅರೆ, ನೀವು ಅನಾರೋಗ್ಯ ಆಗಿದ್ದಕ್ಕೆ ಕೇಳಿದಾರೆ ಅವರು. ತಪ್ಪೇನು ತಪ್ಪೇನಿದೆ?
ಅಲ್ಲ, ಮೀಟಿಂಗ್ ಪ್ರಾರಂಭ ಆಗಿ ಇಷ್ಟು
ಯಾಕೆ ಕೇಳ್ಬೇಕು?
ಹಾ, ಏನೋ ಪಾಪ
ಹೊತ್ತಾದ ನಂತರ ಈಗ ಕೇಳುದಾದ್ರೆ
ಈಗ ಉರಿರಿ ಅವರಿಗೆ.
ಹೊಸ್ತಾಗ ರೇ ಹೊಸ್ದಾಗಿ ಆಯ್ಕೆ ಆಗಿದ್ದಾರೆ,
ಮೊದಲೇ ಮೀಟಿಂಗ್ ಅಲ್ಲಿ ಕೇಳ್ಬೋದಿತ್ತಲ್ಲ ಸ್ಟಾರ್ಟಿಂಗ್ ಅಲ್ಲಿ,
ಗೋಪಾಲ್ ಕೃಷ್ಣ,
ಗೊತ್ತಿಲ್ಲ ಕೇಳಿದ್ರಪ್ಪ,
ಈಗ ಎಂತ ಕೇಳುದು?
ರೇ ಸ್ವಾಮಿ,
ಅದಕ್ಕೆ ಏನು ಈ ತರ ಇದು ಮಾಡ್ತೀರಿ ನೀವು?
ಏನು ಏನ್ ತಪ್ಪಿದೆ ಈಗ?
ರೇ ರೇ ಕುತ್ಕೊಳ್ರಿ. ನಿಮಗೆ ಅಪಮಾನ ಆಗಿದ್ರೆ ಏನ್ ಮಾಡ್ತಿದ್ರಿ ನೀವು?
ಒಂದ್ ನಿಮಿಷ, ಒಂದ್ ನಿಮಿಷ
ಅಪಮಾನ ಅಲ್ಲ, ತಪ್ಪಾಗಿ ನಾನು ಹೇಳ್ತೀನಿ.
ಕುತ್ಕೊಳ್ರಿ ಸಾಕು, ಹೋಗ್ಲಿ. ಊರೆಲ್ಲ ಕುತ್ಕೊಳ್ಳಿ, ದೊಡ್ಡವರಪ್ಪ ನೀನು ಕುತ್ಕೋ,
ನೋಡಿ, ಮಾತಾಡುದಕ್ಕೆ ಒಂದು
ದೊಡ್ಡ ಇಲ್ಲಿ ಯಾರು ದೊಡ್ಡವರಿಲ್ಲ
ಕೂತ್ಕೊಳ್ಳೋಣ, ಆಯ್ತು ಕೂತ್ಕೋ.
ಯಾರು
ಸರ್, ಯಾರು
ಈಗ ನಾನು
ಕೂತ್ಕೊಳ್ಳೋಣ.
ದೊಡ್ಡವರಿಲ್ಲ, ಗೊತ್ತಾಯ್ತಾ?
ಸರ್, ನಾನು ಅವರಿಗೆ
ದೊಡ್ಡವ್ರು ಯಾರಿಲ್ಲ.
ರೇ
ಅಣ್ಣ ಅಂತಾನೆ
ಆ
ಸರ್, ನೀವು
ಕರ್ತೀನಿ,
ಎಮ್ಮಗೆ
ಕೂಡಿಸ್ತೀರಿ, ನಂಗೆ ಮಾತಾಡಕ್ಕೆ ಅವಕಾಶ ಕೊಡ್ತೀರಾ?
ಮರ್ಯಾದೆ ಇದೆ, ಪ್ರಶ್ನೆ ಕೇಳ್ತಾ ಇದ್ದೀನಿ ನಾನು ನಿಮಗೆ.
ಆ ಎಮ್ಮಗೆ ನೀವು ಬ್ಲಡಿ ಅಂದ್ರಿ.
ಹೇಳಿ, ಈಗ ಯಾರು ಮಾತಾಡ್ಬೇಕು
ಆ
ಆ ಎಮ್ಮ
ಹೇಳಿ.
ಹುಡುಗಾಟ ಮಾಡಕ್ ಬಂದಿದ್ಯಾ?
ಏ, ಒಂದ್ ನಿಮಿಷ ಜನ ಚನ್ನಬಸಪ್ಪರೇ, ಆ ಎಮ್ಮ ಬ್ಲಡಿ
ಬೇಡ ಬೇಡ, ನೀನು ದೊಡ್ಡ,
ಎಲ್ಲ ಕ್ವಶನ್ ತೆಗಿಬೇಕು.
ಅಂದ್ರಲ್ಲ, ಬ್ಲಡಿ ಬ್ಲಡಿ ಅಂದ್ರೆ ನಂಗೆ ಗೊತ್ತು.
ನೀವು ದೊಡ್ಡ ಕೂತ್ಕೊಳ್ಳೋಣ, ಬರೋ ಹಾಕೊಳ್ಳೋಣ ನೀನು.
ಆ ತರ ಹೇಳ್ಬೋದಾ?
ಅವ್ರು ಹೇಳ್ಬೋದು, ಅವ್ರು ಹೇಳಿದಾಗ ಸುಮ್ ಕೂತ್ಕೊಂಡಿದ್ರಿ.
ಆ? ನೀವು ಒಬ್ರು ಎಮ್ ಎಲ್ ಎ, ಅವರು ಒಬ್ರು ಎಮ್ ಎಲ್ ಎ, ಆ ತರ ಮಾತಾಡ್ಬೋದಾ?
ಯಾರು ಯಾರು ಅದಕ್ಕೆ ಹೇಳ್ತಾ ಇರೋದು, ತಿಳ್ಕೊಂಡು ಮಾತಾಡ್ಬೇಕು ಅಂತ, ತಿಳ್ಕೊಂಡು ಮಾತಾಡ್ಬೇಕು ಅಂತ ಅದಕ್ಕೆ
ಆಯ್ತಮ್ಮ, ನಿಮ್ಗೆ ಗೊತ್ತಿಲ್ಲ ಆದ್ರೆ ಆಯ್ತು. ಅಲ್ಲ, ಗೊತ್ತಿಲ್ಲ ಅಂತ ಹೇಳ್ಬೇಕಲ್ಲ.
ಗೋಪಾಲಣ್ಣ,
ಹೇಳಿದ್ದು.
ಆಯ್ತು, ಕೇಳ್ಬಿಟ್ಟಿದಾರಪ್ಪ, ಅದಕ್ಕೆ ಯಾಕೆ ಇದು
ಒಂದ್ ನಿಮಿಷ, ಒಂದ್ ನಿಮಿಷ
ಪರವಾಗಿಲ್ಲ, ನೀನು
ಮಾಡ್ಬೇಕು?
ಗೋಪಾಲಣ್ಣ, ಕೂರಿ ಕೂರಿ. ಈಗ ಒಂದ್ ನಿಮಿಷ,
ಕೂತ್ಕೊಳ್ಳೋಣ, ದೊಡ್ಡ ನೀನು.
ದೊಡ್ಡವ್ರು ಯಾರು ಇಲ್ಲ,
ಈಗ ಗೋಪಾಲಣ್ಣ, ಅದೇ
ಓನೋಣ,
ಯಾರು ದೊಡ್ಡವ್ರು ಇಲ್ಲ ಇಲ್ಲಿ.
ನಾನು ಒಂದ್ ನಿಮಿಷ
ಆಯ್ತು ಬಾರಪ್ಪ.
ಹಾ,
ಏನಾದ್ರೂ ಇದ್ರೆ ನಾನು ನಾನು ಇಲ್ಲ, ಒಂದ್ ನಿಮಿಷ,
ಸಭೆಗಳು ನಡೆಸೋದಾದ್ರೆ
ಏ, ಅವ್ರು ಕೇಳ್ತಾರೆ ಹೆಂಗ್ ಅಪಮಾನ ಆಯ್ತು?
ಅವ್ರು ಏನೋ ಕೇಳಿದಾರ, ಅವರು
ಈಗ ಯಾಕೆ ಮಾತಾಡ್ತೀರಿ?
ಆಯ್ತಾ, ಮಾತಾಡಿ ಮಾತಾಡಿ,
ಅವ್ರು ಕೇಳಿದಾರೆ. ಒಂದ್ ನಿಮಿಷ, ಈಗ ನಾನು ಒಂದ್ ನಿಮಿಷ
ಯಾಕೆ ಮಾತಾಡ್ತೀರಿ?
ಆಯ್ತು ಮಾತಾಡಿ.
ಬಿಡಿ, ಅಲ್ಲ ಒಂದ್ ನಿಮಿಷ, ಅವ್ರು ಕೇಳಿದಾರೆ, ಅದನ್ನ ನೀವು ಆ ತರ ಉತ್ತರ ಕೊಡೋದು ತಪ್ಪು.
ಹಾ,
ಯಾಕೆಂದ್ರೆ ನೀವು ಡೈರೆಕ್ಟ್ ಆಗಲ್ಲ, ನೀವು ಅವ್ರಿಗೆ ಹೇಳಿದ್ರ ಅಲ್ಲ, ನನಗೆ ಕೇಳಿದಾರೆ ಅವ್ರು, ನಿಮಗಲ್ಲಲ್ಲ.
ಯಾವ ತರ ಅವ್ರು ಅವ್ರು ಕೇಳಿ ಸರಿನಾ? ಅಲ್ಲ, ನಿಮಗೆ ಆಗ್ಲಿ ಕೇಳಿ ಸರಿನಾ?
ಅಲ್ಲ ಒಂದ್ ನಿಮಿಷ, ಸರಿನಾ ತಪ್ಪ ಆಮೇಲೆ ನೋಡೋಣ.
ಕೇಳಿ ಸರಿ ಏನ್ರಿ? ನನಗೆ ಕೇಳಿದ್ದವ್ರು,
ಅವ್ರು ಬರ್ಬೋದಾ ಅಂತ ಹೇಳಿ ಕೇಳಿದ್ರು.
ನಿಮಗೆ ಕೇಳಿಲ್ಲ ನಾನು,
ಒಂದ್
ನನಗೆ
ಅಧ್ಯಕ್ಷ ಕೇಳಿದ್ದು.
ನಿಮಿಷ, ನಿಮಗಲ್ಲ
ಕೇಳಿದ್ದು.
ಅಧ್ಯಕ್ಷ ಕೇಳ್ತಾ ಇರೋದು ನಾನು, ಸಭಾಧ್ಯಕ್ಷ ಕೇಳ್ತಾ
ಕೇಳಿಸಿ, ನಿಮಗಲ್ಲ,
ನೋಡಿ, ನೀವು ಈ ತರ
ಇರೋದು.
ಅವರ ಬಗ್ಗೆ ನಿಮ್ಗೆ ಕೇಳಿದ್ದು,
ನನಗೆ ಕೇಳಿದ್ರು.
ನೀವು ಮೀಟಿಂಗ್ಗಳು ನೀವೇ ಮಾಡ್ಕೊಂಡು ಸಾಯ್ರಿ,
ಅವರ ಬಗ್ಗೆ ನಿಮ್ಮ ಹತ್ರ ಕೇಳಿದ್ದು, ಅವರ ಬಗ್ಗೆ ನಿಮ್ಮ ಹತ್ರ ಕೇಳಿದ್ದು.
ಆಯ್ತು, ಅದು ನಿಮಗೆ ನಿಮಗ್ ಬಿಟ್ಟಿದ್ದು, ಆಯ್ತು, ನಾನು ನಿಮಗ್ ಇಟ್ರು, ನಿಮಗ್ ಬಿಟ್ಟು.
ಗೊತ್ತಾಯ್ತಲ್ಲ? ಆದ್ರೆ ಒಂದ್ ಅರ್ಥ ಮಾಡ್ಕೊಳ್ಳಿ, ನೀವು ಒಂದ್ ಅರ್ಥ ಮಾಡ್ಕೊಳ್ಳಿ, ಯಾರನ್ನು ಹೊರಗಡೆ ಇಟ್ಟು ನೀವು ಸಕ್ಸಸ್ ಆಗಕ್ ಆಗಕ್ ಸಾಧ್ಯನೇ ಇಲ್ಲ.
ಆಯ್ತು ಆಯ್ತು ಆಯ್ತು, ಹಾ ಆಯ್ತು ಆಯ್ತು, ಅದು ನಿಮ್ ತೀರ್ಮಾನ, ನಿಮ್ ವೈಯಕ್ತಿಕವಾಗಿ ತೀರ್ಮಾನ ಆದ್ರೆ ನಾನೇನು ಮಾಡಕ್ಕಾಗಲ್ಲ.
ಆಯ್ತು ಬಿಡೋಣ, ಆಯ್ತು.
ನಿಮಗೆ ಸಭೆಗೆ ಅಧ್ಯಕ್ಷ ಪೀಠಕ್ಕೆ ನಿಮಗೊಂದು ಗೌರವ ಕೊಡೋದು ಗೊತ್ತಿಲ್ಲ ಅಂತ ಹೇಳಿದ್ರೆ ಒಂದ್ ನಿಮಿಷ, ಅವ್ರು ನನಗೆ ಕೇಳಿದ್ರು, ಅವ್ರು ನನಗೆ ಕಳ್ಸಿದ್ರು, ಅವ್ರಿಗೆ ಹೇಳಿದ್ದೀನಲ್ಲ.
ಕೊಡ್ಬೇಕು ತಾನೆ? ಹಂಗ್ ಮೀಟಿಂಗ್ ನಡೆಸ್ರಿ, ಅವ್ರಿಗೆ ಹೇಳ್ಬೇಕಲ್ಲ ನೀವು. ಹೇಳ್ರಿ ಹಾಗಾದ್ರೆ.
ಏ ಹೇಳಿಲ್ಲನ್ರಿ, ಈಗ ಏನಂದೆ ನಾನು ಅವ್ರಿಗೆ ನಿಮಗ್ ತಪ್ಪು ಅಂತ ಹೇಳಿಲ್ಲ, ಅವ್ರಿಗೆ ಮಾತಾಡಿ ತಪ್ಪು.
ಏನ್ ಹೇಳಿದ್ರಿ? ಏನ್ ಹೇಳಿದ್ರಿ ನೀವು? ನನಗೆ ತಪ್ಪು ಅಂತ ಹೇಳ್ತೀರಾ ನೀವು? ಅವ್ರಿಗೆ ಹೇಳ್ರಿ, ಏನ್ ಮಾತಾಡಿ ತಪ್ಪು ಅಂತ ಹೇಳ್ತೀರಿ?
ನಿಮ್ ತಲೆ ನಿಮ್ದು
ಲೇಡಿ
ಸುಮ್ ಕೂತ್ಕೊಳ್ರಿ ಸಾಕು.
ಹೇಳೋದ್ ಕೇಳಿ, ನೀವು ನೀವು ಕುತ್ಕೊಳ್ಳೋದಲ್ಲ, ನೀವು ಕುತ್ಕೊಳ್ರಿ ಸರಿಗೆ.
ಏನ್ ಮಾತಾಡ್ತೀರಿ ನೀವು?
ಏ, ಏನೇನೋ
ಇಲ್ದೇ ಇರೋ ತಲೆಗೆಲ್ಲ ನಿಮ್ಮ
ರೇ ನೋಡ್ರಿ
ಮಾತಾಡ್ತಾರೆ,
ಅಭ್ಯಾಸ, ಅಭ್ಯಾಸ
ಮಧುಮಂಗಲಪ್ಪನವ್ರೆ,
ಏನೇನೋ ಮಾತಾಡಕ್ ಆಗಲ್ಲ.
ಎಲ್ಲ ನಿಮ್ಮ ನಿಮ್ಮ ಅಭ್ಯಾಸ ಎಲ್ಲ
ಇವೆಲ್ಲ ಆಟ ಆಡ್ಬೇಕು ನಮ್ಮ ಹತ್ರ.
ನೀವು
ಇಟ್ಕೊಳ್ಳಿ.
ಈ ಆಟ ಬಿಟ್ಬಿಡಿ ನೀವು.
ನೀವು ಆಟ ಆಡೋದಲ್ಲ.
ಸರಿ ಸರ್, ಇದೆಲ್ಲ ಸರಿ ಇಲ್ಲ sir.
ಯಾವ ಏನ್ ಆಟ ಆಡ್ತೀರ ನೀವು?
Arun, this is not right.
ಈಗ
ಏನ್ ಬೇಕಾದ್ರೆ ಮಾತಾಡೋದು ಇದಲ್ಲ ಇದು.
Arun, this is not right. ಈಗ ಏನಂದ್ರೆ,
ಏನ್ ಯಾರು ಹುಡುಗಾಟಿಕೆ? ನೀವು ಹುಡುಗಾಟಿಕೆ ಆಡ್ಬೇಡಿ,
ಸರ್ ನೋಡಿ ಸರ್, ಇಲ್ಲಿ
ನಾನೇನಂದ್ರೆ,
ನೀವು ಹುಡುಗಾಟಿಕೆ ಆಡ್ಬೇಡಿ.
ಮಾನ್ಯ ಅಧ್ಯಕ್ಷರೇ,
ಅವ್ರು ಅವ್ರು ಮಾತಾಡ್ತಾ ಇದ್ದಾರೆ,
ಎಲ್ಲ ನನ್ನ ಹತ್ರ ಇಟ್ಕೊಂಡ್
ನೀವು
ಅವ್ರು ಮಾತಾಡ್ತಾ
ಮಾತಾಡೋದು.
ಎಲ್ಲದನ್ನೂ ಒಂದೇ ತರ ಹಾಕ್ಬೇಡಿ ನೀವು.
ಸರ್, ಮಾನ್ಯ ಅಧ್ಯಕ್ಷರೇ,
ಏ,
ನೀವು ಗೌರವ
ಏನ್ ಮಾತಾಡ್ತಾರೆ?
ಗೌರವ
ಗೊತ್ತಾಗುತ್ತೆ ನಿಮಗೆ.
ನೀವು
ಮಾಡ್ತಾ ಇದ್ದಾರೆ.
ಯಾರಿಗೆ ಮಾತಾಡ್ತಾರೆ ಇವರು?
ಗೌರವ ಕೊಡೋದು ಕಲಿಬೇಕು.
ಏನಿಲ್ಲ, ನಿಮಗೆ ಗೌರವ ಕೊಟ್ಟು
ಅಧ್ಯಕ್ಷರಿಗೆ ಮಾತಾಡಲ್ಲ ಇವರು.
ಗೌರವ ಕೊಡೋದು ಕಲಿಬೇಕು.
ಕೂತ್ಕೊಂಡಿದ್ದೇನೆ,
ಅವ್ರಿಗೆ ಇವ್ರಿಗೆ ಯಾಕೆ ಮಾತಾಡ್ತಾರೆ?
ನಾವ್ ಯಾರು ಮಾತಾಡ್ತಿಲ್ಲ.
ನಿಮಗೆ ಗೌರವ ಕೊಟ್ಟು ಕೂತ್ಕೊಂಡಿದ್ದೀನಿ.
ಇಷ್ಟ ಇಲ್ಲ ಅಂದ್ರೆ ಬಿಟ್ಬಿಟ್ಟಿದ್ದು.
ಇವ್ರಿಗೆ ಏನ್ ಬೇಕಾದ್ರೂ ಮಾತಾಡ್ಬೋದು.
ಆಯ್ತಾ, ಮಾತಾಡಿ, ಬೇಡ
ಅವ್ರಿಬ್ರು
ಅವ್ರಿಗೆ ನೀವೇನು ಹೇಳೋದೇನು?
ಆಯ್ತು.
ನಾವು ಸುಮ್ಮನೆ
ಏನು ಮಾತಾಡ್ತೀರಿ ಅವ್ರಿಗೆ?
ಅವ್ರು ಏನ್ರಿ ಕೇಳಿದ್ರು?
ಬ್ಲಡಿ ಅಂತ ಹೇಳಿದ್ರು ಗೊತ್ತಾ?
ಏನ್ ಕೇಳಿದ್ರೆ ಅದು?
ಬ್ಲಡಿ ಅಂತ ಹೇಳ ಹೇಳಕ್ಕಾಗತ್ತಾ ನೀವು?
ನೀವು
ಏನ್ ಕೇಳಿದ್ರೆ ಏನ್ ಕೇಳಿದ್ರೆ ಹೇಳ್ರಿ.
ಹೆಣ್ಣು ಮಗಳು ಬ್ಲಡಿ ಅಂತ ಸುಳ್ಳು ಅಂತ.
It's not possible.